ಡಾಕ್ಟರ್ manmohan singh ನಿಧನಕ್ಕೆ ಅಮೆರಿಕ ಕೂಡ ಸಂತಾಪವನ್ನು ವ್ಯಕ್ತಪಡಿಸಿದೆ. ಡಾಕ್ಟರ್ ಸಿಂಗ್ ಭಾರತ ಅಮೆರಿಕ ಸಂಬಂಧ ಗಟ್ಟಿಗೊಳಿಸಿದ್ರು. ಆರ್ಥಿಕ ಸುಧಾರಣೆಗಳಿಂದ ಅವರು ಸದಾ ನೆನಪಿನಲ್ಲಿರ್ತಾರೆ. ಅಮೆರಿಕ ಭಾರತ ಬೆಸೆದಂಥ ಸಿಂಗ್ ಕಾರ್ಯ ಸ್ಮರಣೀಯ ಅಂತ ಹೇಳಿ US ಅಭಿಪ್ರಾಯಪಟ್ಟಿದೆ. USನ ಸೆಕ್ರೆಟರಿ ಆಂಟೋನಿ ಬ್ಲಿಂಕನ್ ಸಂತಾಪವನ್ನು ಸೂಚಿಸಿದ್ದಾರೆ. ಎಸ್, ಇಡೀ ವಿಶ್ವವೇ ಇವತ್ತು ನೋವಿನಲ್ಲಿದೆ. ಯಾಕಂತ ಹೇಳಿದ್ರೆ ಕೇವಲ ಭಾರತ ಮಾತ್ರ ಅಲ್ಲ, ವಿಶ್ವದ ಆರ್ಥಿಕತೆಯ ವಿಚಾರದಲ್ಲೂ ಕೂಡ ಬಹಳ ನಿಖರವಾದಂಥ ಸ್ಪಷ್ಟವಾದಂಥ ಆಲೋಚನೆಯನ್ನು ಹೊಂದಿದ್ದಂಥ ವ್ಯಕ್ತಿ manmohan singh ಆಗಿದ್ದರು. manmohan singh ಅವರ ಆರ್ಥಿಕ ನೀತಿ, ಆರ್ಥಿಕ ಗುರಿ, ಆರ್ಥಿಕ ಮೇಲೆತ್ತುವಂಥ ಕನಸುಗಳು ಸಾಕಾರ ಆಗಿದ್ದೇ ಅವರ ಅವಧಿಯಲ್ಲಿ. 10 ವರ್ಷಗಳ ಕಾಲ, ಅದು ಹೇಳಿ ಕೇಳಿ ಅನೇಕ ಸವಾಲುಗಳ ಮಧ್ಯೆಯೂ ಕೂಡ ಆರ್ಥಿಕ ಸ್ಥಿತಿಯನ್ನು ಸುಭದ್ರವಾಗಿ ಸುಸ್ಥಿತಿಗೆ ತರುವಂಥ ಬಹಳ ದೊಡ್ಡ ಪ್ರಯತ್ನ. ಇದರ ಜೊತೆಗೆ ವಿದೇಶಾಂಗ ನೀತಿ ಕೂಡ ಬಹಳ ಅವ್ರಿಗೆ ಒಂದು ಕ್ಲಾರಿಟಿ ಇತ್ತು, ಒಂದು ವಿಷನ್ ಇತ್ತು ಅನ್ನೋದನ್ನು ತೋರಿಸುತ್ತೆ. ಅಮೇರಿಕ ಅಂತ ದೊಡ್ಡಣ್ಣದ ದೇಶದ ಜೊತೆಗೂ ಕೂಡ manmohan singh ಭಾರತ ಮತ್ತು ಅಮೇರಿಕದ ನಂಟಸ್ತಿಕೆಯನ್ನು, ಆ ಬಾಂಧವ್ಯವನ್ನು ಅತ್ಯಂತ ಗಟ್ಟಿಯುತವಾಗಿ ಬೆಸೆಯುವಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದ್ರು ಅಂತ ತೋರಿಸುತ್ತೆ. ಹೀಗಾಗಿ ಅಲ್ಲಿನ ಸೆಕ್ರೆಟರಿ ಆಂಟೋನಿ ಬ್ಲಿಂಕನ್ ಸಂತಾಪವನ್ನು ಸೂಚಿಸಿದ್ದಾರೆ. ಭಾರತ ಮತ್ತು ಅಮೆರಿಕ ಸಂಬಂಧ ಹೇಗಿತ್ತು ಅನ್ನೋದನ್ನು ಕೂಡ ಅವರು ವಿವರಿಸಿದ್ದಾರೆ. ಇನ್ನು LPG ಮೂಲಕ ಲಿಬರಲೈಸೇಷನ್ ಜೊತೆಗೆ ಪ್ರೈವೇಟೈಸೇಷನ್ ಹಾಗೂ ಗ್ಲೋಬಲೈಸೇಷನ್, ಈ LPG ಮಂತ್ರದ ಮೂಲಕವೇ ಬಹಳ ದೊಡ್ಡ ಮಟ್ಟದ ಕ್ರಾಂತಿಯನ್ನು ತಂದಂಥವರು. ಅದರ ಜೊತೆಗೆ RTI ಮೂಲಕವೂ ಕೂಡ ಮಾಹಿತಿ ಹಕ್ಕು ಆಯೋಗವನ್ನು ತರೋದ್ರ ಮೂಲಕ ಭ್ರಷ್ಟಾಚಾರ ರಹಿತ ದೇಶವನ್ನು ಕಟ್ಟುವಲ್ಲಿ ಅಡಿಪಾಯ ಹಾಕಿದ್ದೆ manmohan singh. ಹೀಗಾಗಿ ಒಂದು ಕಡೆ ಭ್ರಷ್ಟಾಚಾರ ನಿಯಂತ್ರಣ, ಮತ್ತೊಂದು ಕಡೆ ಆರ್ಥಿಕತೆಯನ್ನು ಕಟ್ಟುವ ಬಹಳ ದೊಡ್ಡ ಗುರಿಯನ್ನು ಹೊಂದಿದ್ರು. ಒಬ್ಬ ಪ್ರಾಧ್ಯಾಪಕರಾಗಿ ಪ್ರಧಾನಿಯವರೆಗೂ ಇದ್ದಂಥ ಜರ್ನಿ ಇದೆಯಲ್ಲ, ಅದು ಸಾಮಾನ್ಯ ಜರ್ನಿ ಖಂಡಿತವಾಗಿಯೂ ಅಲ್ಲ. ಈಗ ಮುಖ್ಯಮಂತ್ರಿಗಳೇ ಹೇಳ್ತಾ ಇದ್ರು, ಅದೊಂದು ರೀತಿಯ ಪವಾಡದ ರೀತಿಯಲ್ಲಿ ಅವರ ಬದುಕು ಸಾಗಿದೆ ಅಂತ ಹೇಳಿ. ಅವರು ವಿತ್ತ ಸಚಿವರಾಗಿದ್ದಾಗ ತೆಗೆದುಕೊಂಡಿರುವಂಥ ತೀರ್ಮಾನಗಳು, ಪ್ರಧಾನಮಂತ್ರಿಯಾಗ ತೆಗೆದುಕೊಂಡಂಥ ತೀರ್ಮಾನಗಳು, ಇಡೀ ದೇಶವನ್ನು ಕಟ್ಟುವಂಥ, ಒಗ್ಗಟ್ಟಿನಿಂದ ಕಟ್ಟುವಂಥ ಮಂತ್ರ. ಜೊತೆಗೆ ಮೌನಿಯಾಗಿದ್ದರು ಅವರು, ಮಾತನಾಡುವ ಸಂದರ್ಭದಲ್ಲಿ ಮಾತ್ರ ಮಾತನಾಡ್ತಾ ಇದ್ರು. ಹೀಗಾಗಿ ಇವರ ಒಡನಾಟವನ್ನು ಬೇರೆ ಬೇರೆ ದೇಶಗಳು ಕೂಡ ಇವತ್ತು ನೆನಪು ಮಾಡಿಕೊಳ್ತಾ ಇದ್ದಾವೆ.